ಇದು ನೋಡಿ, ಇದು ನೋಡ್ರಿ, ಗೊತ್ತಾಯ್ತಲ್ಲ ನಿಮ್ಗೆಲ್ಲ. This is the history. ಹಿಸ್ಟ್ರಿನೇ ತಿರ್ಚಕ್ ಶುರು ಮಾಡ್ಬಿಟ್ಟಿದ್ದಾರೆ. ಗುರುಪೀಠದ ಅಧ್ಯಕ್ಷ ವಿಶ್ವನಾಥ, ವಿಶ್ವನಾಥನ ಅಧ್ಯಕ್ಷ ಮಾಡಿದವನು ನಾನು, ರಾಜ್ಯದೆಲ್ಲ ಸುತ್ತದವನು ನಾನು, ಮುಕುಡಪ್ಪ, ಆಮೇಲೆ ಸಾವುಕಾರ ಸಿದ್ಲಿಂಗಯ್ಯ, ಆಮೇಲೆ ಎಂಥವನವನು ಈ ಮುನ್ಸಿಪಾಲಿಟಿ ಇದನ್ನೆಲ್ಲ ಮಾಸ್ತಿ, ಇಷ್ಟು ಜನ ಸುತ್ತದ್ದು. ಈಶ್ವರಪ್ಪ ಇದನ್ನಲ್ಲ, ಒಂದ್ಸಾರಿ ನಾವು ಶಿವಮೊಗ್ಗಕ್ಕೆ ಹೋದೋ. ಶಿವಮೊಗ್ಗದಲ್ಲಿ ಪಾಪ ಅವರು ಯಾರು ಇದರಲ್ಲಿ ಯಾರು ಯಾರು ತಿಮ್ಮಯ್ಯ ಮತ್ತೆ SR Thimmaiah ಅವರು 300 ರೂಪಾಯಿನ ಏನೋ ಕೊಡಕ್ಕೆ ಒಪ್ಕೊಂಡ್ರು. ಈಶ್ವರಪ್ಪನು ಬಂದಿದ್ದ. ನಾವು ಇನ್ನೊಂದು ಸಾರಿ ದುಡ್ಡು ವಸೂಲು ಮಾಡೋಕ್ಕೆ ಎರಡನೇ ಸಾರಿ ಹೋದೋ. ಆಗ ಈಶ್ವರಪ್ಪ ಆಬ್ಸೆಂಟು, ತಪ್ಪಿಸ್ಕೊಬಿಟ್ಟ ಗಿರಾಕಿ. ಈಶ್ವರಪ್ಪ ಗಿರಾಕಿ ತಪ್ಪಿಸ್ಕೊಬಿಟ್ಟ. ಆಮೇಲೆ ಪಾಪ ಅವ್ರು 300 ರೂಪಾಯಿ ಕೊಟ್ಟರು. ಇಡೀ ರಾಜ್ಯದಲ್ಲೆಲ್ಲ ಎಲ್ಲ ಜಿಲ್ಲೆಯವರು ಕೊಟ್ಟು, ತಾಲೂಕುಗಳಲ್ಲಿ ಕೊಟ್ಟು ಸುಮಾರು 30 ಲಕ್ಷ, 47, 46, 46 ಲಕ್ಷ ಸ್ವಾಮೀಜಿಗೆ ಗುರುಪೀಠ ಮಾಡಿ, ಅಧ್ಯಕ್ಷರು ಮಾಡಿ, ಸ್ವಾಮೀಜಿ ಮಾಡಿ ಅವ್ರಿಗೆ ಅಷ್ಟು ಕ್ಯಾಶನ್ನು ಕೊಟ್ಟ, ಅಷ್ಟು ಕ್ಯಾಶ್ ಕೊಟ್ಟ. ಆಮೇಲೆ ಆ ಸ್ವಾಮೀಜಿ ಕಳ್ಕೊಂಡ್ರು ಅನ್ನೋದು ಸುದ್ದಿ ಆಯಿತು. ಅದ್ಮೇಲೆ ನಾವೇನ ಕೇಳಕ್ ಹೋಗ್ಲಿಲ್ಲ, ಸುಮ್ಮನಾಗ್ಬಿಟ್ಟು
ನಾವು ಎಚ್ ಎಂ ರೇವಣ್ಣರೆಲ್ಲ ಹೋಗಿ ವಸೂಲು ಮಾಡಿದ್ರು. ಸ್ವಲ್ಪ ಚೆಕ್ ಕೊಟ್ಟಿದ್ರು ಅವರು, ಪೋಸ್ಟ್ ಮಾಡ್ಬಿಟ್ಟ.
ಸ್ವಲ್ಪ ವಸೂಲು ಮಾಡಿದೆ, ಆಯಿತು. ಇದಾದ್ಮೇಲೆ ಇವ್ರನ್ನೆಲ್ಲ ನಾವು ಇವರು ಬೆಂಗಳೂರು ವಿಭಾಗಕ್ಕೆ, ಇವರು ಮೈಸೂರು ವಿಭಾಗಕ್ಕೆ, ಅವ್ರ ಹೆಸರೇನು ಶಿವಾನಂದಪುರಿ, ಆಮೇಲೆ ಇವರು ಗುಲ್ಬರ್ಗ ಡಿವಿಷನ್ನು ಸಿದ್ದರಾಮಾನಂದಪುರಿ ಅವ್ರನ್ನು ಮಾಡಿದ್ದು. ಸೊ ಇದು ಗುರುಪೀಠದ ಇತಿಹಾಸ, ಗೊತ್ತಾಯ್ತಾ? ಗುರುಪೀಠ ನಾನು ಮಾಡಿದೆ ಅಂತ ಈ ಸ್ವಾಮೀಜಿಗೆ ಎದುರಿಸ್ತಾ ಇದ್ರಂತೆ.
ಎಂಥದ್ದು ನಿರಂಜನಾನಂದಪುರಿ ಸ್ವಾಮೀಜಿಗೆ ಗುರುಪೀಠ ನಾನು ಮಾಡಿದೆ ಅಂತ ಎದುರಿಸ್ತಾ ಇದ್ದಾನೆ. It is not correct. ಇತಿಹಾಸನ ತಿರ್ಚಕ್ಕೆ ಹೋಗ್ಬಾರ್ದು ಯಾರೂ, ಇತಿಹಾಸ ತಿರ್ಸ್ಬಾರ್ದು. ಇತಿಹಾಸ ಹೆಂಗಿದೆ ಹಂಗೆ ಹೇಳ್ಬೇಕು. ರೇವಣ್ಣ, ಏ ಹೇಳಪ್ಪ ನೀನು ರೇವಣ್ಣ ಹೇಳಯ್ಯ, ನಿನಗೂ ಗೊತ್ತಿದೆ ಸ್ವಲ್ಪ ಇತಿಹಾಸ ಎಲ್ಲ ಗೊತ್ತಿದೆ. ಹೇಳೋಲ್ಲ ಇವ, ಎದುರ್ಕೊಂಡು ಹೇಳೋಲ್ಲ, ಎದುರ್ಕೊಂಡು. ಇವೆಲ್ಲ ಸುಮ್ಮನೆ. 1992 ಫೆಬ್ರವರಿ 9ನೇ ತಾರೀಕು ಗುರುಪೀಠ ಅಧಿಕೃತವಾಗಿ ಘೋಷಣೆ ಆಯಿತು. ಅವತ್ತು ನಾವೆಲ್ಲ ಸೇರಿ, ನಾನು ವಿಶ್ವನಾಥ ಎಲ್ಲ ಸೇರಿ ಅವತ್ತೇನಂತ ಘೋಷಣೆ ಮಾಡೋದು ಅಂತಂದ್ರೆ, ಬರೀ ಕುರುಬರು ಮಠ ಅಲ್ಲ, ಎಲ್ಲ ಹಿಂದುಳಿದವರ ಮಠ, ದಲಿತರ ಮಠ ಅಂತ ಹೇಳಿ ಹೇಳಿದ್ರು. ಯಾಕೆ ಅವತ್ತು ಅದೇ ಅದೇ ದಲಿತರು, ಆಮೇಲೆ ಹಿಂದುಳಿದ ಮಠಗಳೆಲ್ಲ ವಾಲ್ಮೀಕಿ ಮಠ ಆಯಿತು, ಬೇರೆ ಹಿಂದುಳಿದ ಮಠ ಆಯಿತು, ಅವೆಲ್ಲ ಮಠಗಳೆಲ್ಲ ಆದವು. ಅಲ್ಲಿವರೆಗೆ ಮಠಗಳಿರ್ಲಿಲ್ಲ. ಕುರುಬರ ಮಠ ಆದಮೇಲೆ ಬೇರೆಯವರೆಲ್ಲ ಮಠಗಳನ್ನೆಲ್ಲ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಅದಿರಲಿ, ಬಹಳ ಸಂತೋಷ. ಯಾಕೆ ಮಠ ಮಾಡೋದು ಅಂತಂದ್ರೆ, ಕುರುಬರನ್ನೆಲ್ಲ ಒಗ್ಗೂಡಿಸ್ಬೇಕು, ಒಂದು ಒಗ್ಗಟ್ಟನ್ನು ಮಾಡಬೇಕು. ಎರಡನೇದು ಶಿಕ್ಷಣ ಸೊಗಿಬೇಕು, ಶಿಕ್ಷಣ ಸಂಸ್ಥೆಗಳಾಗಬೇಕು, ಸಂಘಟನೆ, ಶಿಕ್ಷಣ, ಹೋರಾಟ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರಲ್ಲ, ಶಿಕ್ಷಣ, ಸಂಘಟನೆ, ಹೋರಾಟ, ಇವು ಮೂರನ್ನು ಮಾಡಲಿಕ್ಕೋಸ್ಕರವಾಗಿ ಇವನ್ನು ಮಾಡದ್ದು, ಮಠ ಮಾಡದ್ದು.